ಇಂಡೋನೇಷ್ಯಾ ದೇಶದ ರಾಜವಂಶಸ್ಥರ ಸರ್ಕಾರದ ಗೌರ್ನರ್ ರಿಂದ ಜಮ್ ಆಪ್ ಇಂಡಿಯಾ ಪ್ರಶಸ್ತಿ ಹಾಗೂ ಚಿನ್ನ ಪಡೆದ ಡಾಕ್ಟರ್ ಸ್ವಾತಿ ಪಿ ಭಾರದ್ವಾಜ್. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ನ್ಯಾಷನಲ್ ಕ್ಲಾಸಿಕಲ್ ಡ್ಯಾನ್ಸ್ ಅಕಾಡೆಮಿ ವತಿಯಿಂದ ಭಾರತ ದೇಶ ಸೇರಿದಂತೆ ವಿದೇಶದಲ್ಲೂ ಕೂಡ ಭಾರತೀಯ ಸಂಸ್ಕೃತಿಯ ಕಲೆಯ ಶಾಸ್ತ್ರೀಯ ನೃತ್ಯಗಳಿಗೆ ವಿಶೇಷ ಸ್ಥಾನಮಾನ ಕೊಡುವ ಮೂಲಕ ನಮ್ಮ ನೃತ್ಯೋತ್ಸವ ಕಾರ್ಯಕ್ರಮವನ್ನು ಗೌರವ ಮತ್ತು ಹೆಮ್ಮೆಯಿಂದ ಪ್ರೋತ್ಸಾಹಿಸುತ್ತಾ ಬಂದಿದ್ದಾರೆ. ಭಾರತದ ಪವಿತ್ರ ಯಾತ್ರಾ ಸ್ಥಳ ಹಾಗೂ ಪ್ರವಾಸೋದ್ಯಮ ಸ್ಥಳದಲ್ಲಿ 8 ವಿಧದ ಶಾಸ್ತ್ರೀಯ ನೃತ್ಯೋತ್ಸವ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ. ಇತ್ತೀಚೆಗೆ ಇಂಡೋನೇಷ್ಯಾ ದೇಶದಲ್ಲಿ 59ನೇ ಅಂತಾರಾಷ್ಟ್ರೀಯ ನೃತ್ಯೋತ್ಸವಕ್ಕೆ ಉತ್ತಮ ಪ್ರೋತ್ಸಾಹ ಸಿಕ್ಕಿದೆ. ಈ ಸಂದರ್ಭದಲ್ಲಿ ರಾಯಲ್ ಪ್ಯಾಲೇಸ್ನಲ್ಲಿ ಆಯೋಜನೆ ಮಾಡಲಾಗಿದ್ದ ಸಾಧಕರಿಗೆ ಔತಣಕೂಟ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಇಂಡೋನೇಷ್ಯಾದ ಪ್ರಥಮ ಪ್ರಜೆ, ರಾಜವಂಶಸ್ಥರಾದ ರಾಜ್ಯಪಾಲರು ಆದ ರಾಯಲ್ ಹೈನೆಸ್ ಡಾಕ್ಟರ್ ಶ್ರೀ ಗುಸ್ತಿನ್ಗುರ ಆರ್ಯ ವೇದಕರ್ಣ ಮಹೇಂದ್ರ ದತ್ತ ವೇದಸ್ಥಿರ ಪುತ್ರ ಸುಯಾಸ ಸೆನೆಟರ್ ಅವರು ಚನ್ನರಾಯಪಟ್ಟಣದ ಗಿನ್ನಿಸ್ ದಾಖಲೆ ಅಂತಾರಾಷ್ಟ್ರೀಯ ಭರತನಾಟ್ಯ ಕಲಾವಿದೆ ಡಾಕ್ಟರ್ ಸ್ವಾತಿ ಪಿ ಭಾರದ್ವಾಜ್ ಅವರ ಸಾಧನೆಯ ಹಾದಿಯನ್ನು ಗುರುತಿಸಿ ಇಂಡೋನೇಷಿಯಾ ಸರ್ಕಾರದ ವತಿಯಿಂದ ರಾಜ್ಯಪಾಲರ ಕಚೇರಿಗೆ ಕರೆಸಿ ಜಮ್ ಆಫ್ ಇಂಡಿಯಾ ಪ್ರಶಸ್ತಿಯನ್ನ ರಾಜ್ಯಪಾಲರ ಸಹಿಯೊಂದಿಗೆ ಪ್ರಶಸ್ತಿ ಫಲಕ ಹಾಗೂ ಇಂಡೋನೇಷ್ಯಾ ಸಾಂಪ್ರದಾಯಿಕ ಲಕ್ಷ್ಮೀ ಚಿನ್ನದ ಕಾಯಿನ್ ನೀಡಿದ ರಾಜ್ಯಪಾಲರಿಗೆ ಭಾರತದ ಕಲೆ ಇಂಡೋನೇಷ್ಯಾ ಸಂಬಂಧ ಹೀಗೆ ಇರಲಿ ಅಂತ ನಮಸ್ಕರಿಸಿ ಡಾಕ್ಟರ್ ಸ್ವಾತಿ ಈ ಸಂದರ್ಭದಲ್ಲಿ Global Economic Forum Doctor Harikrishna Maran ಹಾಗೂ ಇತರರು ಉಪಸ್ಥಿತರಿದ್ದರು. ನ್ಯೂಸ್ 81 Kannada, ಮೂರ್ತಿ, ಹಾಸನ.
ಇದು ಇಂಡೋನೇಷ್ಯಾದಲ್ಲಿ ಲಕ್ಷ್ಮಿ ಅಂತ ಕರೆದು ಎಲ್ಲ ವ್ಯಾಲೆಟಲ್ಲಿ ಇಟ್ಕೊಳ್ಳುವಂಥ ಗೋಲ್ಡ್ ಕಾಯಿನ್ ಅಂತೆ. ಇಲ್ಲಿ ಸೆನೆಟರ್ ಕಡೆಯಿಂದ, ಅಂದರೆ ಗವರ್ನರ್ ಕಡೆಯಿಂದ, ಬಾಲಿಯ ಫಸ್ಟ್ ಪರ್ಸನ್ ಕಡೆಯಿಂದ ನಾನು ಇದನ್ನು ರಿಸೀವ್ ಮಾಡ್ತೀನಿ. It's so lucky and ಅದನ್ನು ಅವ್ರು ಲಕ್ಷ್ಮಿ ಅಂತ ಕರೀತಾರಂತೆ. ನಮಗೂ ಹೇಳಿದ್ರು ನಿಮ್ಮ ವ್ಯಾಲೆಟಲ್ಲಿ ಇಟ್ಕೊಳ್ಳಿ ಅಂತ. It really feels good. ಅದು ಈ ಆಫೀಸಲ್ಲೇ, ಅಂದರೆ ರಾಯಲ್ ಪ್ಯಾಲೇಸಲ್ಲೇ ಇಸ್ಕೊಂಡಿರೋದು. It feels really so ತುಂಬ ಖುಷಿ ಆಗ್ತಿದೆ. ಇಂಡಿಯಾದವ್ರಿಗೆ ಇವ್ರು ರೆಸ್ಪೆಕ್ಟ್ ಕೊಡೋದಾಗಿರ್ಬೋದು ಅಥವಾ ಇಂಡಿಯಾನ ಇವ್ರ ಮನಸ್ಸಲ್ಲಿ ಇಟ್ಕೊಂಡಿರೋದಾಗಿರ್ಬೋದು, ಹಿಂದೂಯಿಸಮ್ ಎಲ್ಲ ತುಂಬ ತುಂಬ ಖುಷಿ ಆಗುತ್ತೆ.